ಸಾವಧಾನ್, ಹಾಗೇ ಮುಡು. ಉಳ್ದ ಕ್ಯೂಕುಂಬ ಇದು ಕ್ಯಾರೆಟ್ ಅನ್ನು ಎಂತ ಮಾಡ್ತೀರಿ ಅಂತ ಕೇಳ್ತೀರಾ? ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್.
ಫಾರ್ ಅ ಚೇಂಜ್ ಸಜ್ಜಿಗೆ ಮಾಡಿದ್ವಿ ಇವತ್ತು, ಒಳ್ಳೆಯಾಗಿದೆ. ತುಂಬ ಕಮ್ಮಿ ಸಜ್ಜಿಗೆ ಮಾಡುದು. ಬಂದು ಸಜ್ಜಿಗೆ ಪಾರ್ಟ್ನರ್.
ಸಜ್ಜಿಗೆ ನಾನು ತುಂಬ ರೇರ್ ಮಾಡುದು. ಮಾಡಲಿಕ್ಕೆ ಮಾಡ್ಬೋದು, ಈಸಿ ಅಲ್ಲ, ಆದರೆ ತಿನ್ನಲಿಕ್ಕೆ ಗಿರಾಕಿ ಬೇಕಲ್ಲ. ಇವತ್ತು ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ ಕ್ಯಾಶು ಎಲ್ಲ ಹಾಕಿ ಮಾಡಿದ್ದೇನೆ, ಅದರಿಂದಾಗಿ ಎಲ್ಲರಿಗೆ ಸಹ ಸೇರ್ತಾ ಉಂಟು.
ಎಂತ ಫಿಲ್ ಮಾಡುದು? ಯಾ ನೀರಾ? ಎಂತ ಮಾಡ್ತಿ? ಎಂತಕ್ಕೆ ಹಾಕ್ಲಿಕ್ಕೆ ಅದು?
ಇದು
ಎಂತ ನೀರು ಸಜ್ಜಿಗೆಯಾ?
ಇಲ್ಲ, ಸರಿಯೋ.
ಸೀರಿಯಲ್ಸ್ ಸೀರಿಯಲ್ಸ್ ಅಲ್ಲ, ಅದು ಸಜ್ಜಿಗೆ, ಸಜ್ಜಿಗೆ. ಏಯ್. ಎಂತ ಮಾಡ್ತೀನಿ ನಂಗೆ?
Special cake.
Special cake, ಸಜ್ಜಿಗೆ ಕೇಕಾ? ಸಜ್ಜಿಗೆ ಕೇಕ್ ಆಗ್ತಾ ಉಂಟು. ನೀರು ಹಾಕಿದ್ಲು, ಎಂತೆಲ್ಲ ಹಾಕಿದ್ಲು. ಕೇಕ್ ಅಂತೆ ಅಪ್ಪೆಗೆ. ಬಂತು ಚೆಫ್.
Now, feed healthy food, okay?
Next day ಕಿಯಾರನ್ನು ಸ್ಕೂಲಿಂದ ಪಿಕಪ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇದು Ajman Sharjah border. Road cross ಮಾಡಿದ್ರೆ ಶಾರ್ಜಾ, ರೋಡಿಂದ ಈಚೆ ಬಂದ್ರೆ ಅಜ್ಮಾನ್. ಶಾಲೆ ಆದರೆ ಸೀದಾ ಮನೆಗೆ ಬರುವ ಪಂಚಾಯತಿಗಿಲ್ಲ, ಅಲ್ಲಿ ಇದ್ದದೆಲ್ಲ ಸ್ವಲ್ಪ ಆಚೆ ಈಚೆ ಅಲ್ಲಡಿಸಿ ಮತ್ತೆ ನಾವು ಮನೆಗೆ ಬರುವುದು. ಈ ಹಾರ್ಸ್ ಅಂದ್ರೆ ಇವಳಿಗೆ ಪಂಚ ಪ್ರಾಣ. ಈ ಹಾರ್ಸ್ ಅನ್ನೊಂದು ಕಳೆಗೆ ಹಾಕದೆ ಮನೆಗೆ ಹೋಗ್ಲಿಕ್ಕೆ ಇಲ್ಲ ನಾವು.
ಬಾಯ್ ಕೀ. ಇದು ಕಿಯಾರನ ನೀರ್ದು ಬಾಟ್ಲಿ, ಸ್ಟೀಲ್ ಇದು, ಒಳಗೆ ಸ್ಟೀಲ್. ಎಲ್ಲ ಖಾಲಿ ಮಾಡಿದೆ. ಎಲ್ಲಿ ಟಕ ಟಕ ಶಬ್ದ ಕೇಳ್ತಾ ಉಂಟು ಮಗ. ಓಕೆ, ಸ್ವಲ್ಪ ಉಂಟು ಸ್ಟ್ರಾಬೆರಿ. ಮೇಲೆದು ಪಾರ್ಟ್ ಗ್ರೀನ್ ಇರ್ತದಲ್ಲ, ಅದು ಅವಳು ತಿನ್ನೋದ್ಲು. ಎಂತ ಬೇಕು ಕೇಳಿದ್ಲು. ಕ್ಯೂಕುಂಬರ್ ಮತ್ತೆ ಕ್ಯಾರೆಟ್ ಕೊಟ್ಟಿದ್ದೆ. ಕ್ಯಾರೆಟ್ ತಿಂದ್ಲು, ಕ್ಯೂಕುಂಬರ್ ಸ್ವಲ್ಪ ಬಿಟ್ಟಿದ್ದಾಳೆ. ನೆಕ್ಸ್ಟ್ ರೈಸ್ ಮತ್ತೆ ಎಗ್ ಕೊಟ್ಟದ್ದು, ತಿಂದ್ಲು, ಅದು ಖಾಲಿ.
ಉಳ್ದ ಕ್ಯೂಕುಂಬ ಇದು ಕ್ಯಾರೆಟ್ ಅನ್ನು ಎಂತ ಮಾಡ್ತೀರಿ ಅಂತ ಕೇಳ್ತೀರಾ? ಉಳ್ದ ಕ್ಯಾರೆಟ್, ಉಳ್ದ ಊಟ ಎಲ್ಲ ಎಲ್ಲಿ ಹೋಗುದು ಮಕ್ಕಳದು? ತಾಯಂದಿರ ಹೊಟ್ಟೆಗೆ. ನಾವು ವೇಟ್ ಗೇನ್ ಆಗುದು ಸುಮ್ಮನೆ ಅಲ್ಲ ಇದೆ. This is the main reason for the weight gain. Waste ಮಾಡಬಾರ್ದಲ್ಲ ಊಟ, ಅದಕ್ಕೆ ನಮ್ಮ ಹೊಟ್ಟೆಗೆ ಹಾಕಿ ಬಿಡು.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಗಮದಲ್ಲಿದ್ದೇವೆ. ಇವತ್ತು ಫ್ರೈಡೇ, ನಾನು ಫ್ರೈಡೇ ವ್ಲಾಗ್ ಮಾಡ್ತಿದ್ದೇನೆ. ನಾನು ಜಿಮ್ಮಿಗೆ ಹೋಗಲಿಕ್ಕೆ ಆಗಲಿಲ್ಲ ಬೆಳಿಗ್ಗೆ. ನಮ್ಮ ಮೇಡಮ್ ಇವರಿಗೆ ಬೆಳಿಗ್ಗೆ ಶಿಫ್ಟ್ ಇತ್ತು, ಬೇಗ ಎದ್ದಿದ್ದಾರೆ. ಅದಕ್ಕೆ ನಾನು ಈಗ ಹೋಗ್ತಿದ್ದೇನೆ. ಇವಳನ್ನು ವಿಯಾನ್ ಹತ್ರ ಬಿಟ್ಟು ಹೋಗುದು.
ಜಿಮ್ಮಿ.
ಜಿಮ್ಮಿಯ? ಜಿಮ್ಮಿ ಅಲ್ಲ ಮಗ, ಜಿಮ್ಮಿಗೆ. ನಾನು ಜಿಮ್ಮಿಯ? ಏನೇ?
ಫೋನ್ ಅಲ್ಲಿ. C D E.
ಅಪ್ಪಾ, ಈ ಚೈನಾನವರು ಫೋನ್ ಮಾಡ್ತಾರೆ, ಇದು ಟಮಾಟೆ ಹೊಡೆದೋಗ್ತದೆ ಅಂತ ವಾಲ್ಯೂಮ್ ಅಲ್ಲಿ ಮಾಡ್ತಾರೆ ಮಾರೆ.
ವಿಯಾನನ್ನು ಸಿಕ್ಲಿಕ್ಕೆ ಹೋಗುವ ಖುಷಿ ನೋಡಿ ಮುಖದಲ್ಲಿ, ಕಾಲೇ ನೆಲದಲ್ಲಿ ನಿಲ್ತಿಲ್ಲ, ಅಷ್ಟು ಖುಷಿ.
ವೀಕೆಂಡ್ ವರ್ಕೌಟ್ ಎಲ್ಲ ಆಯಿತು, ಸಾಕು ಸಾಕಾಯಿತು. ವರ್ಕೌಟ್ ಎಲ್ಲ ಆಯಿತು, ಈಗ ವಾಪಸ್ ಮನೆಗೆ. ಅಬ್ಬಾ, ಸಾಕು ಸಾಕಾಯಿತು. ಕೆಲವರು ಹೇಳ್ತಿದ್ದೀರಿ, ಏನು ತುಂಬ ವೀಕ್ ಆಗಿದ್ದೀರಿ ಅಂತೇಳಿ. ವೀಕ್ ಅಲ್ಲ, ಸ್ವಲ್ಪ ಡಯಟ್ ಮಾಡುವಾಗ ಮತ್ತು ವೇಟ್ ರೆಡ್ಯೂಸ್ ಮಾಡುವಾಗ ವೀಕ್ನೆಸ್ ಇರ್ತದೆ, ಒಂದು ಸರ್ಟನ್ ವೇಟ್ ರೀಚ್ ಆಗುವವರೆಗೆ. ಮತ್ತೆ ಆಗಬೇಕಲ್ಲ, ಜರ್ನಿ ತುಂಬ ಉದ್ದ ಇದ್ದಾಗ ಉಂಟು. ಇನ್ನೊಬ್ಬರು ಕಮೆಂಟ್ ಹಾಕಿದ್ದೀರಿ, ನಾವು ಸಪೂರಾಗಿದ್ದರೆ ಸಹ ಕೆಲವರು ಹೇಳುವುದೇ ಇಲ್ಲ ಅಂತೆ ಸಪೂರಾಗಿದ್ದೀರ ಅಂತೇಳಿ. ಕೆಲವರು ಹಾಗೆದ್ದಿ ಹಾಗೆದ್ದಿ. ಅದಕ್ಕೆ ಎರಡು ರೀಸನ್ಸ್ ಇರ್ತದೆ. ಒಂದು, ಅವರು ನಿಮ್ಮನ್ನು ನೋಡಿಕೊಂಡಿರ್ತಾರಲ್ಲ ದಿನಾಲ, ಅದಕ್ಕೆ ಗೊತ್ತಾಗೋದಿಲ್ಲ. ಇನ್ನೊಂದು ರೀಸನ್ ಅಂತಂದರೆ ಕಿಚ್ಚಿ. ಸಪುರಾದ ಕೆಲವರಿಗೆ ಹೊಟ್ಟೆ ಕಿಚ್ಚಿ ಆಗ್ತದಲ್ಲ, ಅದು ಸಹ ಇರ್ತದೆ. ಸೊ we never know, ಹೇಳಲಿಕ್ಕೆ ಆಗುದಿಲ್ಲ either of the reasons.
Next day Saturday weekend breakfast ಮಾಡಲಿಕ್ಕೆ ನಾವು ಇಂಡಿಯಾ ಹೌಸಿಗೆ ಹೋಗ್ತಿದ್ದೇವೆ. ಇಂಡಿಯಾ ಹೌಸಿಗಂತೂ ಬಂದರೆ ನಿಮಗೆ ಯಾವತ್ತೂ ಊರು ಮಿಸ್ ಆಗುದಿಲ್ಲ. ಬಿಸಿ ಬಿಸಿಯಾದ ತಿಂಡಿ ತಿನ್ನುವಾಗಂತೂ ಊರದ್ದೇ ಫೀಲಿಂಗ್, ಸೇಮ್ ಟು ಸೇಮ್. ತುಂಬ ಜನರು ನನ್ನ ವಿಡಿಯೋಸ್ ನೋಡಿ ಇಲ್ಲಿ ಬಂದಿದ್ದೀರಿ, ತುಂಬ ತುಂಬ thanks. ನಿಮ್ಮ ರಿವ್ಯೂ ಅಂತೂ ಕಮೆಂಟಲ್ಲಿ ಹೇಳಿ ಆಯ್ತಾ, ನಿಮಗೆ ಹೇಗೆ ಆಯಿತು ಇಲ್ಲಿ ತಿಂದು ಅಂತೇಳಿ.
ವಾವ್, ಒಂದೇನು ಗೊತ್ತಲ್ಲ, ಒಂದು ಗೊತ್ತಲ್ಲ, ಒಂದು ಮಸಾಲ ಬಕ್ಕ ಖಾರದ. ಓ.
ಒಳಗಿದ್ದು.
Crazy man.
Biscuit ರೋಟಿ ಅಂತೂ ಹೇಳುದ ಬೇಡ, ಸೂಪರ್ ಸೆ ಉಪ್ಪರ್ ಅಂತೇಳಿ ಹೇಳ್ಬೋದು. ತುಂಬ ಟೇಸ್ಟಿ ಹಾಗೂ ತುಂಬ ಕ್ರಿಸ್ಪಿ ಇತ್ತು. ಇಲ್ಲಿ ಬಂದರೆ ನೀವು ಇದನ್ನು ಟ್ರೈ ಮಾಡಿಯೇ ಮಾಡಿ ಆಯ್ತಾ.
ನೀವು ಎಂತ ಆರ್ಡರ್ ಕೊಡ್ತೀರಿ ಇಲ್ಲಿ, ಅವ್ರು ಫ್ರೆಶ್ ಆಗಿ ಮಾಡಿಯೇ ಕೊಡುದು. ಅದರಿಂದಾಗಿ ಫ್ರೆಶ್ ಆಗಿ ತಿನ್ನುವಾಗ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರ್ತದಲ್ಲ, ತುಂಬ ಟೇಸ್ಟಿ ಆಗಿರ್ತದೆ. ನೀವು ಬಂದಿರಲಿಲ್ಲಾದ್ರೆ ಇಲ್ಲಿ ಒಮ್ಮೆ ಬಂದು ಟ್ರೈ ಮಾಡಿ ನನಗೆ ಹೇಳಿ. ನನ್ನ ಬಾಲ್ಯದು ಕ್ಯಾಂಡೀಸ್ ಎಲ್ಲ ನೋಡಿ ಅಂತೂ ತುಂಬ ನೆನಪಾಯಿತು ನನ್ನ ಚೈಲ್ಡ್ಹುಡ್ ಡೇಸ್ದು. ಆ ಟೈಮಲ್ಲೆಲ್ಲ ಕ್ಯಾಡ್ಬರಿ ಇತ್ತು, ಆದರೆ ಎಲ್ಲರಿಗೆ ಸಹ ಎಫೋರ್ಡ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲಲ್ಲ. ನಮಗೆಲ್ಲ ಇದೇ ಕ್ಯಾಡ್ಬರಿ ಆ ಟೈಮಲ್ಲಿ. ನೀರುಪ್ಪಡಿ ಇಷ್ಟವ ನಿಮಗೆ? ಅದನ್ನು ಇಲ್ಲಿ ಸಿಗ್ತದೆ ಆಯ್ತಾ, ಬಂದರೆ ಟ್ರೈ ಮಾಡಿ.
ತಿಂದೆಲ್ಲ ಆಯಿತು, ಗಟ್ಟಿ ತಿಂದೆವು. ಏನಾ ನಾವು ದೇವರಿಗೆ ಪ್ರೇಯರ್ ಮಾಡ್ತಿದ್ದೇವಲ್ಲ, ಸಪುರ ಆಗ್ಬೇಕು ಸಪುರ ಆಗಬೇಕು ಕೇಳಿತು ದೇವರಿಗೆ, ಡೈರೆಕ್ಟ್ ಕೇಳಿತು. ಬಿಲ್ಡಿಂಗ್ ಲಿಫ್ಟ್ ವರ್ಕ್ ಆಗ್ತಿಲ್ಲ. ಎಂತ ಹಾಯ್ ಮಾರೆ, ಲಿಫ್ಟೇ ವರ್ಕ್ ಆಗ್ತಿಲ್ಲ. ನಾವೀಗ P1 ಅಲ್ಲಿದ್ದೇವೆ. P1, P2, P3, P4 ಮತ್ತೆ 8 ಫ್ಲೋರ್ಸ್, ಟೋಟಲ್ 12 ಫ್ಲೋರ್ ಉಂಟು ಮೇಲೆ ಹತ್ತಲಿಕ್ಕೆ. ಎಲ್ಲ ಮಾತಾಡ್ತಾ ಉಂಟು ವಡೆ ಎಲ್ಲ. ಶುರು ಮಾಡುವ ಪ್ರಯಾಣ. ಟೀಮ್ ಸಾವಧಾನ್, ಹಾಗೇ ಮುಡ್. Left right left left right left. ನೋಡಿ ಎಷ್ಟು ಫ್ಲೋರ್ಸ್ ಉಂಟು ನೋಡಿ. ಹಾಯ್, ಈ ಕಾಣ್ತಾಳೆ ಮಗ ಈಗ. ಹಾಯ್ ಮಗ, ಮೇಲೆ ಮುಟ್ಟುವಾಗ ಕಡಲೆಕಾಯಿ ಆಗ್ತದೆ. ಟೋಟಲ್ 12 ಫ್ಲೋರ್ ಉಂಟು. ಇವತ್ತು ಜಿಮ್ ಎಲ್ಲ ಕ್ಲೋಸ್ ಅಲ್ಲ, ನಮ್ಗೆ ಇದೆ ಕಾರ್ಡಿಯೋ. Weekend cardio. ಸೊಂಟ ನೋವು ಮಗ. ಫ್ಲೋರ್ ಮುಟ್ಟಿದೆವು. ಇನ್ನು ಕ್ರೇನೇ ತರಿಸುದು ಒಳ್ಳೆಯನ. ಕಾಣ್ತಾಳೆ. ಇನ್ನು 8ನೇ ಫ್ಲೋರ್ ಮುಟ್ಟುವಾಗ ಯಾರು ಕಾಣ್ತಾರ? ದೇವರೇ ಬಲ್ಲ. ವಡೆ ಮಾತಾಡುವಾಗ ಉಂಟು. ಸೆವೆಂತ್ ಫ್ಲೋರ್ ಆಯಿತು, ಇನ್ನು ಒಂದು ಫ್ಲೋರ್ ಉಂಟು, ಮುಟ್ಟಿದ್ರೆ ಆಯಿತು. ಮುಟ್ಟಿದೆ ಆಯ್ತಾ?
ನಾನು ಹಿಡಿಬೇಕಾ? ಹಿಡಿಬೇಕಾ? ಬೇಡವಾ? ಎಂತ?
ಖುಷಿ ಖುಷಿ ಆಗ್ತದೆ.
ಖುಷಿ ಖುಷಿ ಆಗ್ತದಾ?
ಸಂಜೆ ತಂದೆ ಮಗಳು ಇಬ್ಬರು ಸಹ ಹೋಗಿ ಶಾಪಿಂಗ್ಗೆ ಹೋಗಿ ಟೂಲ್ಸ್ ತಕೊಂಡು ಬಂದಿದ್ದಾರೆ. ಯಾರ ಮಂಡೆ ಫಿಕ್ಸ್ ಮಾಡ್ಲಿಕ್ಕೆ ದೇವರೇ ಬಲ್ಲ.
ಬೇಡ, ನೀನು ಟೊಪ್ಪಿ ಹಾಕು. ಎಸ್, ಇದು ಎದುರು. ಯಾರ್ದು ಮನೆಯಲ್ಲೆಲ್ಲ ಫಿಕ್ಸಿಂಗ್ ಮಾಡ್ಲಿಕ್ಕುಂಟು ಹೇಳಿ ಆಯ್ತಾ, ಬರ್ತಾಳೆ. ಟೊಪ್ಪಿ ಒಂದು ಹಾಕಿ ಬರ್ತಾಳೆ. ಫಿಕ್ಸಿಂಗ್ ನೀವೇ ಮಾಡಬೇಕಾಗುದು. ಅದು ಬ್ಯಾಟ್ರಿ ಇಲ್ಲವ ಅದಕ್ಕೆ? ಮತ್ತೆ ಎಂತ, ಹೇಗೆ ಅದು ವರ್ಕ್ ಆಗ್ತದೆ?
ಮೆಕ್ಯಾನಿಕಲ್.
ಮೆಕ್ಯಾನಿಕಲ್. ನಾವು ಕಾಮರ್ಸ್ ಸ್ಟೂಡೆಂಟ್ಸ್ ಅಲ್ಲಿ ಇದೆಲ್ಲ ಗೊತ್ತಿಲ್ಲ, ಮೆಕ್ಯಾನಿಕಲ್, ಸೈಂಟಿಫಿಕಲ್ ಎಲ್ಲ.
ಇದು ಸಾಕು.
ಯಾರ್ದು ಮಗ ಇನ್ನು ಸ್ಕ್ರೂ ಟೈಟ್ ಮಾಡ್ಲಿಕ್ಕುಂಟು? ಫಸ್ಟ್ ಡ್ಯಾಡ್ ಅದು ಮಾಡಿಬಿಡು. ಡ್ಯಾಡ್ ಅದು ಮಾಡು ಮಗ ಫಸ್ಟ್. ಆಯ್ತು, ಇನ್ನು ನಮ್ಮ ಮಂಡೆಗೆ ಹೊಡಿಲಿಕ್ಕೆ ಸುತ್ತೆ ಬಂತು.
Oh my God, I got this.
ಕೆಲಸ ಸ್ಟಾರ್ಟ್. ಟೊಪ್ಪಿ ಬಿತ್ತು ಮೇಷ್ಟ್ರಿದವರೇ.
ಮೇಷ್ಟ್ರು ಬರೆ. ಓ, ನಿದ್ದೆ.
ಎಂತ ಸಹ ಚಿಕ್ಕ ಪುಟ್ಟ ರಿಪೇರಿ ಇರಲಿ, ನನ್ನ ಗಂಡನೇ ಮಾಡುದು. ಗಾಡಿದು ಹಿಂದೆ ಡಿಕ್ಕಿದು ಶಾಕ್ ಅಬ್ಸಾರ್ಬರ್ ಹಾಳಾಗಿತ್ತು. ಅದರಿಂದಾಗಿ ಹೊಸತು ಆರ್ಡರ್ ಮಾಡಿ ಫಿಕ್ಸಿಂಗ್ ಸಹ ಮಾಡಿ ಆಗಿತ್ತು. ಅವರಿಗೆ ಇದೆಲ್ಲ ಕೆಲಸ ಮಾಡೋದಂದ್ರೆ ತುಂಬಾನೇ ಇಷ್ಟ. ಅವರ ಪ್ಯಾಷನ್ ಅಂತೇಳಿ ಹೇಳ್ಬೋದು. ಓಲ್ಡ್ ಶಾಕ್ ಅಬ್ಸಾರ್ಬರ್ ಅಲ್ಲಿ ಈಗ ನೋಡಿ ಕೋಲಾಟ ನಡೀತಾ ಉಂಟು. ವೀಕೆಂಡ್ದು ಸ್ಪೆಷಲ್ ಕೋಲಾಟ.
ಲೈಫಲ್ಲಿ ಫಸ್ಟ್ ಟೈಮ್ ನಾನೊಂದು ಟ್ರೆಂಡಿಂಗ್ ರೀಲ್ ಟ್ರೈ ಮಾಡಿದೆ ಆಯಿತಾ. ನನಗೆ ಪೋಸ್ಟ್ ಮಾಡಲಿಕ್ಕೆ ಶೂರ್ ಇಲ್ಲ ಹೇಗೆ ಆಗಿದೆ ಅಂತೇಳಿ. ಅದಕ್ಕೆ ನಾನು ನೆನೆಸಿದೆ, ಫಸ್ಟ್ ನಾನು ಇಲ್ಲಿ ನಿಮಗೆ ತೋರಿಸ್ತೇನೆ, ನೀವು ನೋಡಿ ಹೇಗೆ ಪೋಸ್ಟ್ ಮಾಡುವ ಲಾಯಕ್ ಉಂಟಾ ಇಲ್ಲವಾ ಹೇಳಿ. ಯಾಕಂದರೆ ಕ್ಯಾಮರಾ ಮ್ಯಾನ್ ನಮ್ಮದು ಇನ್ನೂ ಟ್ರೈನಿಂಗ್ ಆಗಬೇಕು, ತುಂಬ ಟ್ರೈನಿಂಗ್ ಆಗ್ಲಿಕ್ಕೆ ಉಂಟು ಅವರಿಗೆ. ಸೊ ಅವರು ಸ್ವಲ್ಪ ಹೊಸತ್ತು, <laughs> ಅದರಿಂದಾಗಿ ನೀವು ನೋಡಿ ಆಯಿತಾ, ನೋಡಿ ಹೇಳಿ, ಪೋಸ್ಟ್ ಮಾಡ್ಬೋದಾ ಬೇಡವಾ ನೀವೇ ಹೇಳಿ ಆಯಿತಾ. ಜಾನ್ವರಿ 30ಗೆ ರೀದಾ ಫಾತಿಮಾನ birthday. Wish you very happy birthday, Fatima. God bless you with all good health, wealth and happiness always. ಈ ವ್ಲಾಗರ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ಸಿಗುವಲ್ಲ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟವರೆಗೆ take care, bye bye.
Here we meet once again.